Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಮಾರ್ನಿಂಗೇ ನನಗೊಂದು ಮೆಸೇಜ್ ರಿಸೀವ್ ಆಗಿದೆ. ಅದೇನಪ್ಪ ಅಂತ ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ, ನೋಡ್ಬೋದು. ನಿಜವಾಗ್ಲೂ ಅದು ನೋಡಿದಾಗ ತುಂಬಾ ಖುಷಿ ಆಯಿತು. ಒನ್ ಇಯರ್ ಆಯಿತು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ. ಒನ್ ಇಯರಲ್ಲಿ ನಾನು ಎಷ್ಟೋ ಏರುಪೇರುಗಳನ್ನ ನೋಡಿಬಿಟ್ಟಿದ್ದೀನಿ. ಒನ್ ಇಯರಲ್ಲಿ ಏನೆಲ್ಲ ಆಗಿದೆ ನನ್ನ ಚಾನಲಲ್ಲಿ ಅನ್ನೋ ನೋಡೋಕ್ಕೋದ್ರೆ ಇಪ್ಪತ್ತೊಂದು point one M views complete ಆಗಿದೆ. ನಿಜವಾಗ್ಲೂ ಅನ್ಬಿಲೀವೇಬಲ್ ಅಂತಲೇ ಹೇಳ್ಬೋದು. ಅಂದ್ಕೊಂಡೇ ಇರಲಿಲ್ಲ ನನಗೆ ಒನ್ ಎಮ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಅಂಥದ್ರಲ್ಲಿ ಇಪ್ಪತ್ತೊಂದು ಎಮ್ ವ್ಯೂಸ್ ಕಂಪ್ಲೀಟ್ ಆಗಿದೆ. Really I am so happy. ನಂಗೆ ಸಪೋರ್ಟ್ ಮಾಡಿರೋ ಎಲ್ಲರಿಗೂ ನಂಗೆ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ಇಪ್ಪತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ ಕೂಡ ಆಗಿದ್ದಾರೆ, ಅದಕ್ಕೂ thank you so much. First of all, ನಾನು ಯೂಟ್ಯೂಬ್ ಯಾಕೆ ಸ್ಟಾರ್ಟ್ ಮಾಡಿದೆ ಅನ್ನೋದಾದರೆ, ನನಗೆ ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕಾಗಿತ್ತು. ನನ್ನ ಉದ್ದೇಶ ಅದೇ ಆಗಿತ್ತು, ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಬೇಕು ಅಂತ ಹೇಳಿ. ಸೊ ಅದಕ್ಕೋಸ್ಕರ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ತುಂಬ ದಾರಿಗಳನ್ನ ನೋಡಿದೆ, ಬಟ್ ಯಾವುದು ಸೆಟ್ ಆಗದೆ ಇದ್ದಾಗ ನಾನು ನನ್ನ ಹತ್ರ ಇದ್ದಿದ್ದು ರಿಂಗ್ ಲೈಟ್ನ ಯೂಸ್ ಮಾಡಿಕೊಂಡು ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋದಂಥದ್ದು. ತುಂಬಾ ಏರುಪೇರುಗಳು ನೋಡಿಬಿಟ್ಟಿದ್ದೀನಿ ನಾನು. ರಿಯಲಿ ಸೆವೆನ್ ಮಂತ್ವರೆಗೂ ಎಷ್ಟು ಸ್ಟ್ರಗಲ್ ಅನುಭವಿಸಿದ್ದೀನಿ ಅಂದರೆ ಅದು ಯಾರಿಗೂ ಹೇಳೋಕ್ಕಾಗಲ್ಲ. ಏನೋ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿಬಿಟ್ಟೆ. ಬಟ್ ಸ್ಟಾರ್ಟ್ ಮಾಡಿದ್ಮೇಲೆ ಆಗಿರೋಂಥ ಕಷ್ಟಗಳು ಅದು ನನಗೆ ಮಾತ್ರ ಗೊತ್ತು. ಗಿವ್ ಅಪ್ಪು ಮಾಡೋಕ್ಕಾಗ್ತಾಯಿಲ್ಲ, ಈ ಕಡೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕಾಗ್ತಾಯಿಲ್ಲ. ಬಟ್ ಎಲ್ಲೋ ಒಂದು ಕಡೆ ಪ್ರಯತ್ನ ಅನ್ನೋದಕ್ಕೆ ಪ್ರತಿಫಲ ಅನ್ನೋದು ಇದ್ದೇ ಇರುತ್ತೆ ಅನ್ನೋದು ನಿಜ. ಸೊ ನನ್ನ ಪ್ರಯತ್ನಕ್ಕೆ ದೇವರು ಪ್ರತಿಫಲ ಅನ್ನೋದು ಕೊಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅದಾದಮೇಲೆ ನನಗೆ ವ್ಯೂಸ್ ಕೂಡ ಜಾಸ್ತಿ ಆಯಿತು. ಇವಾಗ ಒಂದು ಮಟ್ಟಿಗೆ ಅರ್ನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಅಂತ ಹೇಳೋಕ್ಕೆ ಇಷ್ಟಪಡಲ್ಲ, zero point zero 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 one percent ಅಷ್ಟು ಅರ್ನಿಂಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದು ಬೇರೆಯವ್ರಿಗೆ ಚಿಕ್ಕ ಅಮೌಂಟ್ ಅಂತಲೇ ಕಾಣಿಸ್ಬೋದು. ಬಟ್ ನಾನು ವರ್ ಹೌಸ್ ವೈಫ್ ಆಗಿದ್ದು ಮನೇಲೇ ಇದ್ಕೊಂಡು ಒಂದು ಅರ್ನಿಂಗ್ ಮಾಡ್ತಾಯಿದ್ದೀನಿ ಅಂದರೆ ಅದು ನನಗೆ ಹೆಮ್ಮೆ ಪಡುವಂಥ ವಿಷಯನೇ. ಸೊ ಯಾರೆಲ್ಲ ಮನೇಲಿ ಇದ್ಕೊಂಡು ಹೌಸ್ ವೈಫ್ ಆಗಿರೋರಾಗಿರ್ಬೋದು, ಬೇರೆ ಯಾರಾದರೂ ಆಗಿರ್ಬೋದು, ಮನೇಲೇ ಇದ್ಕೊಂಡು ಅರ್ನಿಂಗ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರಿಗೆ ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮ್ ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ತೀನಿ. ಝೀರೋ ಇನ್ವೆಸ್ಟ್ಮೆಂಟಲ್ಲಿ ನಾವು ಆರಾಮಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ಬೋದು. ಇದು ಯಾವುದಕ್ಕೂ ನಾವು ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು, ಜಾಸ್ತಿ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು ಅಂತ ಏನೂ ಇಲ್ಲ. ನಮ್ಮ ಹತ್ರ ಇರೋ ಒಂದು ಮೊಬೈಲಿಂದಲೇ ನಾವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿ ಅಲ್ಲಿ ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಸ್ಟಾರ್ಟಿಂಗ್ ನಿಮಗೆ ಕಷ್ಟ ಅನಿಸುತ್ತೆ, ಯಾಕಂದರೆ ಸ್ಟಾರ್ಟಿಂಗಲ್ಲೇ ನಮಗೆ ವ್ಯೂಸ್ ಆಗಲಿ ಅಥವಾ ಸಬ್ಸ್ಕ್ರೈಬರ್ ಆಗಲಿ ಆಗೋದಿಲ್ಲ. ಬಟ್ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾ ಹೋಯಿತು ಅಂದರೆ ನಮಗೂ ಕೂಡ ಒಂದು ಮಟ್ಟಿಗೆ ಬರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಖುಷಿಲಿ ಇನ್ನೊಂದು ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿಂದ ನನ್ನ ಕಮ್ಯುನಿಟಿ ಪೋಸ್ಟ್ನ ಎನೇಬಲ್ ಮಾಡ್ಕೊಳ್ತಾ ಇದ್ದೀನಿ.
ಇವತ್ತು ಆಫ್ ಆಗಿತ್ತು, ಇನ್ಮೇಲೆ ಆನ್ ಆಗುತ್ತೆ. ಸೊ ಯಾರೆಲ್ಲ ನೀವು ಯೂಟ್ಯೂಬರ್ಗಳಿದ್ದೀರೋ ಅವರೆಲ್ಲ ಬಂದು ಬೇಕಾದರೆ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ ನಿಮ್ಮ ಪೋಸ್ಟ್ನ ಶೇರ್ ಮಾಡ್ಕೊಳ್ಬೋದು. ಇದರಿಂದ ನಿಮಗೆ ಏನಾದರೂ ವ್ಯೂಸ್ ಜಾಸ್ತಿ ಆಯಿತು ಅಥವಾ ಸಬ್ಸ್ಕ್ರೈಬರ್ ಆಯಿತು ಅಂದರೆ ಅದೇ ನನಗೆ ಖುಷಿ ಕೊಡುತ್ತೆ. ನನ್ನ ಚಾನಲಿಂದ ನಿಮಗೂ ಒಂದು ಸಪೋರ್ಟ್ ಆಗಲಿ ಅಂತ ಹೇಳಿ ನಾನು ಇದನ್ನು ಎನೇಬಲ್ ಮಾಡ್ಕೊತಾ ಇದ್ದೀನಿ. ಸೊ ಸೊ ನೀವು ಏನಾದರೂ ವೀಡಿಯೋನ ಸ್ಟಾರ್ಟ್ ಮಾಡಿ ಅರ್ಧಕ್ಕೆ ನಿಲ್ಲಿಸಿದ್ರೆ ಅಥವಾ ನೀವು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಡಿಮೋಟಿವ್ ಆಗದೇನೆ ಮೋಟಿವೇಶನ್ ಆಗಿ ತಗೊಂಡು ವೀಡಿಯೋನ ಕನ್ಸಿಸ್ಟೆಂಟಿ ಕನ್ಸಿಸ್ಟೆನ್ಸಿಯಾಗಿ ವೀಡಿಯೋನ ಪೋಸ್ಟ್ ಮಾಡ್ತಾ ಹೋಗಿ. ಖಂಡಿತ ಒಂದಲ್ಲ ಒಂದು ದಿನ ನೀವು ಸಕ್ಸಸ್ ಅನ್ನೋದು ಕಾಣ್ತೀರಾ. ಯೂಟ್ಯೂಬ್ ಅನ್ನೋದು ಎಲ್ಲರಿಗೂ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೀರೋ ಅಥವಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವ್ರಿಗೆಲ್ಲ ನಾನು ಈ ವಿಡಿಯೋ ಮೂಲಕ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.